ಹಲೋ, ನಮಸ್ಕಾರ ಅಂಡ್ ಕೊನಿಚಿವಾ. ಇವತ್ತು ನಾನು ಹೋಗ್ತಾ ಇರೋದು ನರುಫುಜಿ ಡ್ಯಾಮ್ ಅಂತ. ಇದು ಸಸಗುರಿ ಅನ್ನೋ ಸಿಟಿಲಿದೆ, ನಾನಿರೋ ಸಿಟಿಯಲ್ಲೇ. ನರುಫುಜಿ ಡ್ಯಾಮು ಹೆಸರು ಬಂದಿದ್ದು ನರುಬುಚ್ಚಿ ಅನ್ನೋ ರಿವರು ಮೇಲೆ ಕಟ್ಟಿರೋದ್ರಿಂದ ಇದು ನರುಫುಜಿ ಡ್ಯಾಮ್ ಅಂತ ಕರೀತಾರೆ. ಇವತ್ತು ಸ್ವಲ್ಪ ಜಾಪನೀಸಲ್ಲೂ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಏನಂದರೆ, ಕೊನ್ನಿಚಿವಾ, ಕ್ಯೋವಾ ನರುಫುಜಿ ಡ್ಯಾಮು ನಿ ಇತ್ತೆಮಾಸ್. よろしくお願いします。ナルフジダムは笹栗市粕屋郡にあります。ಎಷ್ಟು ನಿಮಿಷ ಆಗುತ್ತೆ ಅಂದರೆ 10 ನಿಮಿಷ ಇದೆ ನರುಫುಜಿ ಡ್ಯಾಮಿಗೆ ಹೋಗೋದು. ನೀವು ಹೋಗಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ. ಮತ್ತು ಇವತ್ತು ಇರೋದು ಡ್ಯಾಮ್ ಹತ್ರ ಹೋಗಿ, ಮತ್ತು ಡ್ಯಾಮು ರಿವರ್ ಇರುತ್ತಲ್ಲ, ಆ ಸುತ್ತ ಒಂದು ರೌಂಡ್ ಬರೋದು ಏನಿದು ರೋಡಿದೆ, ಅಲ್ಲಿಗೆ ಹೋಗಿ ಬರೋಣ ಅಂತ. ಇಲ್ಲಿ ನೋಡಿ ಸಿಗ್ನಲ್ ಬಿದ್ದಿದೆ, ಯಾಕೆಂದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಎಷ್ಟು ಒಂದನೇ ಸಿಗ್ನಲ್ಲು, ಇನ್ನು ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ? 9, 4.7 ಕಿಲೋಮೀಟ್ರು. ನೋಡಿ ವ್ಯೂ ನೋಡಿ ಹೆಂಗಿದೆ, ಫುಲ್ಲು ಏನಂತಾರೆ ಬೆಟ್ಟ ಗುಟ್ಟ. ಜಪಾನಲ್ಲಿ ರೈಡ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಂಗೆ ಇಲ್ಲಿ ಸಿಗ್ನಲ್ಲು ಎಲ್ಲ, ಸಿಗ್ನಲ್ ಅಂದರೆ ರೂಲ್ಸು ಪಕ್ಕಾ ಫಾಲೋ ಮಾಡ್ತಾರೆ. ಸ್ವಲ್ಪ ಹಂಗೆ ಸೇಫ್ಟಿ, ಯಾರೂ ಹಂಗೆ ಸಡನ್ನಾಗಿ ಬರೋದಿಲ್ಲ. ಮತ್ತು ನಾನು ಇನ್ನೇನಿನ ಮುಂದೆ ಹೋಗಿ ಅಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಡ್ಯಾಮಿಗೆ ಹೋಗೋ ಜಾಗ ಎಲ್ಲಪ್ಪ, ಇಲ್ಲೇ ಲೆಫ್ಟಿಗೆ ತೊಗೊಬೇಕು. ಮತ್ತು ಲೆಫ್ಟು ತೊಗೊಂಡು ಇಲ್ಲಿ ಮತ್ತೆ ಇನ್ನೊಂದು ಲೆಫ್ಟ್ ತೊಗೊಂಡ್ರೆ ನೋಡಿ ಇದೇ ಡ್ಯಾಮಿಗೆ ಹೋಗೋ ಪ್ಲೇಸು. ನೋಡಿ ನಮಗೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಡ್ಯಾಮು. ಓ ಏನಪ್ಪ ಬಸ್ಗಳು ಬೇರೆ ನಿಲ್ಲಿಸಿದ್ದಾರೆ ಇಲ್ಲಿ. ಹಾಲಿಡೇ ದಿನ ಜಾಪನೀಸವ್ರು ಬಂದು ಅವ್ರ ಮಕ್ಳ ಜೊತೆ ಸ್ವಲ್ಪ, ಇವಾಗ ಬಿಸಿಲು ಜಪಾನಲ್ಲಿ ಹೆವಿ ಬಿಸಿಲಿದೆ, 35 ಡಿಗ್ರಿವರೆಗೂ ಹೋಗುತ್ತೆ. ಮತ್ತು ಇಲ್ಲಿ ನೋಡಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ. ಓ ತಾತ, ಓ japanese ಜಿಂಜಾ ಅಂತ ಕರೀತಾರೆ ಟೆಂಪಲ್ನ. ಜಪಾನಲ್ಲಿ ಎಷ್ಟೊಂದು ಜಿಂಜಾಗಳಿದ್ದಾವೆ. ಅದು ಬುದ್ಧಿಸ್ಟು ಮತ್ತು ಶಿಂತೋ ಅಂತಲೂ ಒಂದು ಇದಿದೆ, ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ನೋಡಿ ಹೆಂಗಿದೆ ಡ್ಯಾಮು. ಓ ಕರು ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋ ಹತ್ರ ಇದ್ರೂ ಈ ಡ್ಯಾಮಿಗೆ. ಮತ್ತು ಈ ಡ್ಯಾಮು 4400 ಕ್ಯೂಬಿಕ್ ಮೀಟರಷ್ಟು ನೀರು ಹಿಡಿಸುತ್ತೆ ಅಂತ. ಅಷ್ಟೊಂದೇನು ದೊಡ್ಡದಲ್ಲ, ಚಿಕ್ಕದು. ಇಲ್ಲಿ ಎರಡು ರಿವರ್ ಬಂದು ಜಾಯ್ನ್ ಆಗುತ್ತೆ, ಅದರಿಂದ ಇಲ್ಲೊಂದು ಡ್ಯಾಮ್ ಕಟ್ಟಿದ್ದಾರೆ. ಬನ್ನಿ ಹೋಗೋಣ. ಇವತ್ತಂತೂ ಬಿಸಿಲು ಮತ್ತು ಏನಂತಾರಪ್ಪ, ಬಿಸಿಲು ಜಾಸ್ತಿ ಇದೆ, ಬೇರೆ ಹಾಕಿದ್ದಾರೆ. ಮತ್ತು ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ನಂದು ವಾಯ್ಸ್ ಅಷ್ಟು ಜಾಸ್ತಿ ಕ್ಲಿಯರಾಗಿ ಕೇಳಿಸಿಲ್ಲ, ಯಾಕೆಂದರೆ ಮೈಕ್ ಸ್ವಲ್ಪ ಕರೆಕ್ಟಾಗಿ ಕೂತಿರಲಿಲ್ಲ, ಕ್ಯಾಮ್ರನೂ ಅಷ್ಟೊಂದು ಕರೆಕ್ಟಾಗಿರಲಿಲ್ಲ. ಎಲ್ಲ ಸರಿ ಮಾಡ್ಕೊಂಡು ಇವಾಗ ಒಂದು ರೈಡ್ ಮಾಡೋಣ ಅಂತ ಬಂದಿದ್ದೀನಿ. ಓ, ಇಲ್ಲೇನೋ ಇದೆಯಲ್ಲ ಗುರು, ರೆಸ್ಟೋರೆಂಟು ಇದು ಒಂದು ಇದು ಏನು ದೇವಸ್ಥಾನ. ಓ, ಮತ್ತು ಇಲ್ಲಿ ಕ್ರಾಸಿಗೆ ಹೋಗೋದು. ಓ, ಈ ಡ್ಯಾಮಿಗೆ ಬೈಕ್ ರೈಡವರು ಬಂದು ಇಲ್ಲಿ ಫೋಟೋಗಳು ತಗೊಂಡು ಹೋಗ್ತಾರೆ ಈ ಡ್ಯಾಮ್ ಹತ್ರ. ನಾವಿವತ್ತೊಂದೆರಡು ಫೋಟೋ ತಗೊಳೋಣ. ಇಲ್ಲಿ ಲೆಫ್ಟ್ಗೂ ಹೋದರೆ ಡ್ಯಾಮು ನೋಡಿ, ಇದೆ ಡ್ಯಾಮ್ ಹೆಂಗಿದೆ, ಸಖತ್ತಾಗಿದೆ. ಈ ಕಡೆ ನೀರು, ಈ ಕಡೆ ಅವಲ್ಲೇ ತೋರಿಸಿದ್ನೆಲ್ಲ ಪಾರ್ಕಿಂಗು, ಅದೇ ಇದು. ಓ, ಗೇಟ್ ಓಪನ್ ಮಾಡೋಕ್ಕೆ ಒಂದು ರೂಮು, ಎರಡು ಗೇಟ್ ಇದೆ ಅನಿಸುತ್ತೆ, ಒಂದೆರಡು ಮೂರು. ಇಲ್ಲೊಂದು ಹಾಕಿನ ಇಲ್ಲಿಂದ ಮೇಲಿಂದ ನಾನು ನಿಮಗೆ ಕೆಳಗಡೆ ತೋರಿಸ್ತೀನಿ. ಸ್ಟಾಪ್ ಮಾಡೋಣ. ನೋಡಿ, ಇದೇ ಒಂದು ಚಿಕ್ಕ ಡ್ಯಾಮು. ಓ, ಆ ಕಡೆ ಇನ್ನು ಕಾಣಿಸ್ತಿದೆಯಲ್ಲ ಅಲ್ಲ ಗೊತ್ತಿಲ್ಲ, ಬೈಕ್ನವ್ರು ಎಷ್ಟೊಂದು ಜನ ಬಂದಿದ್ದಾರೆ. ವಾವ್, ನೋಡಿ ಇದೆ ಡ್ಯಾಮು. ಇದೇ ಯಾವ ನದಿ? ನರುಬುಚ್ಚಿ ನದಿ ಮೇಲೆ ಕಟ್ಟಿರೋ ನರುಫುಜಿ ಡ್ಯಾಮು. ಈ ಕಡೆ ಬಂದರೆ ನೋಡಿ ಹೆಂಗಿದೆ. ಇಲ್ಲಿ ಡ್ಯಾಮಿಂದ ಏನೋ japanese ಕಾಂಜಿಯಲ್ಲಿ ಬರೆದಿದ್ದಾರೆ, ಏನು ಅಂತ ಗೊತ್ತಿಲ್ಲ, ಅದು ಏನು ಮಾರ್ಕ್ ಅನಿಸುತ್ತೆ. ನೋಡಿ ಹೆಂಗಿದೆ. ಓ, ಡ್ಯಾಮ್ ಓಪನ್ ಮಾಡಿಲ್ಲ, ನೀರು ಜಾಸ್ತಿ ಆದಾಗ ಮಾಡ್ತಾರೆ. ಇವಾಗ ಕಡಿಮೆ ಇದೆ ನೀರು ಡ್ಯಾಮಲ್ಲಿ, ಮಳೆ ಏನು ಅಷ್ಟೊಂದು ಬಿದ್ದಿಲ್ಲ. ನೋಡಿ ಅಲ್ಲೆಲ್ಲ ಜಾಪನೀಸರು ಅವ್ರ ಮಕ್ಕಳ ಜೊತೆ ಆಟ ಆಡ್ತವ್ರೆ.
ನೋಡಿ ಹೆಂಗಿದೆ ಬೆಟ್ಟ ಗುಟ್ಟ ನೇಚರ್. ಜಪಾನಲ್ಲಿ ನೇಚರು 70%ಗಿಂತ ಜಾಸ್ತಿ ಇದೆ, ಮತ್ತು 30%ಅಷ್ಟು ಏನು ಮನೆ ಬಿಲ್ಡಿಂಗ್ಸ್ಗಳಿದ್ದಾವೆ. ಓ ನೋಡಿ ಇದೆ ಬೈಕು. ಅಲ್ಲಿಗೆ ಹೋಗೋಣ. ಈ ಕಡೆಯಿಂದ ಹೋದರೆ ಅಲ್ಲಿ ಸುತ್ತಾಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಬರ್ಬೋದು, ಅಲ್ಲ ಪಾರ್ಕಿಂಗಿಗೆ. ಬನ್ನಿ ಹೋಗಿ ನೋಡೋಣ. ನಿಮ್ಗೆ ಅಲ್ಲಿ ಕಾಣ್ತಾ ಇರೋದು ಡ್ಯಾಮು ಮೇಂಟೈನ್ ಮಾಡೋ ಆಫೀಸು. ಮತ್ತು ಈ ಡ್ಯಾಮು ಆಫೀಸಲ್ಲಿ ಟೂರ್ ಗೈಡು ಸಿಗುತ್ತೆ ಈ ಡ್ಯಾಮಿನ ಬಗ್ಗೆ. ಅದನ್ನು ನಾವು ಬುಕ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಇದೇ ಆಫೀಸ್ ಅದು. ಓ, ಎಷ್ಟೊಂದು ಜನ ಬರ್ತಿದ್ದಾರೆ. ಯೋ, ಇಲ್ಲೊಂದು ಪಾರ್ಕಿಂಗ್ ಇದೆ. ಓ, ಎಲ್ಲ ಇದತ್ಕೊಂಡ್ ಬರ್ತಾರೆ. ಓ, ಹೈಕಿಂಗ್ ಮಾಡ್ಕೊಂಬರ್ತಾ ಇರ್ಬೋದು ಮೋಸ್ಟ್ಲಿ. ಮತ್ತು ಇಲ್ಲಿ ಜಪಾನಲ್ಲಿ ಇಲ್ಲೊಂದು ತಿಂಗಳು ಬಿಟ್ಟರೆ ಆಟಮ್ ಸ್ಟಾರ್ಟ್ ಆಗುತ್ತೆ. ಏನು ಆರೆಂಜು ಮತ್ತು ಯೆಲ್ಲೋ ಕಲರಲ್ಲಿ ಆಟಮ್ಸು ಸ್ಟಾರ್ಟ್ ಆಗುತ್ತೆ, ಕಲರಲ್ಲಿ ಇರುತ್ತೆ, ಬರುತ್ತೆ ಎಲ್ಲ ಮರಗಿಡಗಳು. ಮತ್ತು ಅದನ್ನು ಜಾಪನೀಸಲ್ಲಿ ಮೋಮಿಜಿ ಅಂತ ಕರೀತಾರೆ. ಓ, ಯಾವ್ದು ರೋಡು? ಓ, ಕಲ್ಲುಗಳು ಹೆಂಗಿದೆ. ಓ, ಫುಲ್ಲು ಬೆಟ್ಟಗಳು. ಓ, ಬೈಕ್ ರೈಡ್. ಓ, ಸುಗೋಯಿನೇ. ಓ, ಕರು. ಅಡ. ಓ, ಸಖತ್ತಾಗಿದೆ ಗುರು. ಇದು ನಾನು ಮಾಡ್ತಾ ಇರೋದು ಎರಡನೇ ರೈಡು ಜಪಾನಲ್ಲಿ. ಏನು ಚೆನ್ನಾಗಿರುತ್ತೆ ಗುರು. ಓ ಓ ಓ ಹೋಗ್ಬೋದು ಹೋಗ್ಬೋದು ಹೋಗ್ಬೋದು. ಓ, ಇಲ್ಲೂ ಒಂದು ಏನೋ ಇದೆ, ಇಲ್ಲೊಂದು ಪಾರ್ಕಿಂಗ್ ಇದೆ ನೋಡಿ. ಇಲ್ಲೇನೋ ಮಾಡ್ತಿರ್ತಾರೆ. ಓ, ಇಲ್ಲಿ ಏನು ನೀರು ಹರಿತಿರ್ಬೋದು, ಇವಾಗೇನು ಹರಿತಿಲ್ಲಪ್ಪ, ಅದಕ್ಕೆ ಯಾರೂ ಬಂದಿಲ್ಲ. ಓ, ಟಾಯ್ಲೆಟ್ ಫೆಸಿಲಿಟಿ ಎಲ್ಲ ಇದೆಯಲ್ಲ ಗುರು.
ಒಂದೇ ಹೋಗಿ ಅಲ್ಲಿ ಪಾರ್ಕ್ ಹತ್ರ ಬೈಕ್ಗಳು ಎಷ್ಟೊಂದು ಬಂದಿದ್ದರು, ಬೈಕ್ ಗ್ರೂಪ್ಸು. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಫಸ್ಟ್ ಟೈಮು ನಾನು ಬೈಕ್ ಗ್ರೂಪ್ ನೋಡ್ತಾ ಇರೋದು ಇಲ್ಲಿ, ಅಂದರೆ ನಾನು ಬೈಕ್ ಓಡಿಸ್ಕೊಂಡು ಹೋದಾಗ. ಆದರೂ ಇದನ್ನು ಎರಡನೇ motovlog ನಂದು. ಬನ್ನಿ ನೋಡೋಣ. ನೋಡಿ, ಇದೇ ಒಂದು ರೌಂಡ್ ಬಂದ್ಮೇಲೆ ಫುಲ್ಲು ನದಿ ಮೇಲೆ ಒಂದು ರೌಂಡು ಬರ್ಬೋದು ಇಲ್ಲಿ. ಓ, ಇನ್ನೂ ಇದ್ದಾರೆ ಅನಿಸುತ್ತೆ ಬೈಕ್ನವರು. ಫಸ್ಟಲ್ಲಿ ಹೋಗಿ ನೋಡೋಣ. ವಾಪಸ್ ಹೋಗ್ತಾ ಇವರು ಯಾರೋ ಅಂಕಲ್ಲು. ಎಲ್ಲೊಂದು ಪಾರ್ಕು, ಎಷ್ಟೊಂದು ಪಾರ್ಕಿಂಗ್ ಇದ್ದಾವೆಲ್ಲ ಇವರು. ಇಪ್ಪಾಯಿ ಚೂಷಜೋ ಅಡಿಮಾಸ್ನೆ. ಈ ಕಡೆ ಓ ಅದು ಗುರು ಕಾರು ಸಖತ್ತಾಗೈತಲ್ಲಪ್ಪ. ಓ, ಇನ್ನೂ ಇಲ್ಲ ಪಾರ್ಕಿಂಗೇ ಬರಲಿವಲ್ಲ. ಹಾಂ, ಈ ಕಡೆ ಸಿಕ್ತಲ್ಲ ಪಾರ್ಕಿಂಗು. ಓ ಹಾಂ, ಯಾವುದು ಗುರು ಬೈಕು? VTR. ಯಾರೂ ಇಲ್ವಲ್ಲ ಗುರು, ಎಲ್ಲ ಹೋಗ್ಬಿಟ್ಟಿದ್ದಾರೆ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಒಬ್ಬರೇ ಒಬ್ಬರು ಒಂದೇ ಒಂದು ಬೈಕಲ್ಲಿ ಒಂದು ನಿಂತಿದ್ದಾರೆ, ಯಾರೂ ಇಲ್ಲ ಗುರು. ಎಷ್ಟು ಯಾರೂ ಇಲ್ಲ, ಸುಮ್ಮನೆ ವೇಸ್ಟ್ ಆಗೋಯ್ತಲ್ಲಪ್ಪ ಫಸ್ಟ್ ಟೈಮೇನೆ. ಇದೇ ಡ್ಯಾಮು. ಇದೊಂದು ಸಣ್ಣ ಹೋಟೆಲ್ ಆಗು, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದಕ್ಕೆ ಅಂತಲೇ ಬಂದಿದ್ದು ಹತ್ರ. ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ವಾಯ್ಸ್ ಕೇಳಿಸಿದೆ ಅಂತ ಅಂದ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್.